ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಚನ್ನಬಸವನಗರದ ಕನಕಾಚಲ ದೇವಸ್ಥಾನದ ಆವರಣದಲ್ಲಿ ಮಾನ್ಯ ಪಿಐ ಗುರುಶಾಂತಗೌಡ ದಾಶಾಳ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ವಿವಿಧ ದಲಿತ ಪರ ಮುಖಂಡರು ಹಾಗೂ ವಿವಿಧ ಕುಂದುಕೊರತೆಗಳನ್ನು ಹೇಳಿದರು. ಸಭೆಯನ್ನ ಉದ್ದೇಶಿಸಿ ಪಿಐ ಗುರುಶಾಂತಗೌಡ ದಾಶಾಳ್ ಅವರು ಮಾತನಾಡಿ, ನಾವು ನಿಮ್ಮ ಹಲವಾರು ಕುಂದುಕೊರತೆಯನ್ನ ನಿವಾರಿಸ್ತೀವಿ ಮತ್ತು ನಿಮ್ಮ ನಿಮ್ಮ ಮನೆಗಳಿಗೆ ಸಿಸಿಟಿವಿ ಅಳವಡಿಸಬೇಕು ಅಂತ ಹೇಳಿದರು.
ಏನಾರ ಅನುಕೂಲ ಆಯ್ತಾ? ಈ ಉದ್ದೇಶ ನಮ್ಮ ಲೈಫಲ್ಲಿ ಅಥವಾ ನಮ್ಮ ಇದರಲ್ಲಿ ಪೊಲೀಸ್ ಎಮರ್ಜೆನ್ಸಿ ಸರ್ವಿಸ್ ಯಾವಾಗ ಏನ ಎದಕ್ಕೆ ಯಾವಾಗ ಅಂತ ನೀವು ಏನೇ ಆಯ್ತು ಅಂದ್ರೆ ತಕ್ಷಣ ನೀವು ಬರೋದೇ ಪೊಲೀಸ್ ನೆನಪು. ತಕ್ಷಣ ಬಂದಾಗ ನಮ್ಮ ಸಮಸ್ಯೆಗಳು, ಸರ್ ಮರ್ತು ಹೋದೆ ಸರ್, ನಂಬರ್ ಸಿಗ್ಲಿಲ್ಲ ನಿಮ್ದು, ಅದು ಸಿಗ್ಲಿಲ್ಲ ಅಂತ ಇರುತ್ತೆ. ಕೆಲವೊಂದ್ಸಲ ಯಾರು ಲೀಡರ್ಸ್ ಕಲ್ತರು ಅವ್ರದ್ದು ಎಲ್ಲ ಬ್ಯೂಸಿ ಇರ್ತೈತಿ, ಸ್ವಿಚ್ ಆಫ್ ಆಗಿರ್ತದೆ ರಾತ್ರಿ ಎಲ್ಲ. ಆದ್ರೆ ನಿಮ್ಮಲ್ಲಿ ಬರೋ ಉದ್ದೇಶ ಏನಂತಂತಂದ್ರೆ ಯಾವುದೇ ಘಟನೆಗಳು ಏನಾಗ್ತಾವ ಅಂತ ಹೇಳಕ್ ಬರಲ್ಲ, ನಾವು ಅದಕ್ಕೆ ರೆಡಿ ಇರಬೇಕು, ನಾವು ಅದಕ್ಕೆ ಕಾನೂನನ್ನು ಪಾಲಿಸಬೇಕು, ಸನ್ನದ್ಧರಾಗಿರ್ಬೇಕು. ಆ ಗಾಡಿಯಲ್ಲಿ ಒಂದೇ ಒಂದು ಇನ್ಸೂರೆನ್ಸ್ ಇತ್ತಂತಂದ್ರೆ, ಗಾಡಿಗೆ ಇತ್ತಂದ್ರೆ ಲಾಟ್ ಆಫ್ ಹೆಲ್ಪ್ ಆಗ್ತೈತೆ ನಮಗೆ. ಆ ಲೈಫಲ್ಲಿ ಏನಾಗುತ್ತೆ ಬೇರೆಯವ್ರು ತಡ್ಲಿಕ್ಕಾಗಲ್ಲ, ಆದ್ರೆ ಮುಂದೆ ಬರೋ ಫ್ಯಾಮಿಲಿಗೆ ಏನಾಗುತ್ತೆ ಲಾಟ್ ಆಫ್ ಹೆಲ್ಪ್ ಆಗುತ್ತೆ. ಅದಕ್ಕೆ ಎಷ್ಟು ಇರ್ತದೆ? ಬರೀ ಹದಿನೈದು ರೂಪಾಯಿ ಖರ್ಚಾಗುತ್ತೆ, ಜಸ್ಟ್ ಹದಿನೈದು ರೂಪಾಯಿ. ನಾವು ಹದಿನೈದು ರೂಪಾಯಿ ನಾವು ಥಿಂಕ್ ಮಾಡಿದ್ರೆ ಈಗ ಕುಡಿದ್ ಬಿಡ್ತೇವೆ ನಾವು ಲೆಕ್ಕ ಹಾಕಿದ್ರೆ ಒಂದು ನೈಂಟಿ ನೀವೇ ಹೇಳ್ರಿ ಲೆಕ್ಕ ಹಾಕಿದ್ರೆ ಹೇಳ್ತೇನೆ, ಒಂದು ನೈಂಟಿ ನೀವು ದಿವಸ ಯಾರು ನೈಂಟಿ ಒಂದು ಒಂದು ಕ್ವಾರ್ಟರ್ ಕೊಡ್ತಾರೆ ಮಿನಿಮಮ್ ಅಂದ್ರೆ ಅದಕ್ಕೆ ಎಷ್ಟು ರೇಟ್ ಇರ್ತೈತೆ? ಯಾವ್ದಂತ ಚೀಪೆಸ್ಟ್ ಕ್ವಾಲಿಟಿ ಅಂತಂದ್ರೆ two hundred one fifty rupees ಐತಿ. ಹ್ಮ್ ಲೆಕ್ಕ ಹಾಕಿ ನಿಮ್ ತಿಂಗಳಿಗೆ ಎಷ್ಟಾಗುತ್ತೆ, ನಿಮ್ ಬಜೆಟ್ ವರ್ಷಕ್ಕೆ ಎಷ್ಟಾಗುತ್ತೆ, ವರ್ಷಕ್ಕೆ ನಿಮ್ಮ ಮಕ್ಕಳದ್ದು ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ, ಅದರಲ್ಲಿ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಸೊ ಇವುಗಳನ್ನ ನೀವೆಲ್ಲ ಥಿಂಕ್ ಮಾಡ್ಬೇಕು, ಇವನ್ನೆಲ್ಲಾನು ಥಿಂಕ್ ಮಾಡಿ ಅವ್ನು ಮಾಡ್ಬೇಕು. ಹೌದು, ಅದೆಲ್ಲ ಕಾನೂನು ಕ್ರಮ ತಗೋತೇವೆ, ಸೆಕೆಂಡ್ ನಾವೆಲ್ಲ ಮಾಡ್ತೇವೆ, ಅದನ್ನೆಲ್ಲ ಮಾಡ್ತೇವೆ. ಸೊ ನೀವು ಅದನ್ನ ನೀವು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡ್ಬೇಕಂತ ಹೇಳಿ ಬೇರೆ ದೊಡ್ಡ ಕೇಸ್ ಇದೆ ನಮಗೆ, ಅದನ್ನ ಬಿಟ್ಕೊಂಡು ಏನ್ ಮಾಡಿದೇವೆ, ಅದು ಪತ್ತೆ ಮಾಡ್ಬೇಕಂತ ಹೆಣ್ಮಗಳನ್ನ ಗೋಲ್ಡ್ ಅನ್ನ ಪತ್ತೆ ಮಾಡಿ ಕೊಡಿಸಿದ್ವಿ ನಾವು. ಸೊ ಏನಿರುತ್ತೆ ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಪ್ರಯತ್ನ, ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈಗೆ ಹತ್ತು ಬಾತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನೆ ಕಟ್ಬೇಕಾದ್ರೆ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಹತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡ್ತೇವೆ. ಒಂದ್ ಐದು ಸಾವಿರ ಕೋಟಿ ಸಿ ಸಿ ಟಿವಿ ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ, ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. ಐದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಗಾಡಿ ತಗೋತೇವೆ, ಹದಿನೈದು ರೂಪಾಯಿ ಇನ್ಸೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆ ಇದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್ ನಾನೇ ಇರ್ಲಿಕ್ಕಂದ್ರೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದು ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ ಹತ್ತು ಫೋನ್ ಬರ್ತಾವೆ. ಯೂಶುವಲಿ ಒಂಬತ್ತು ಗಂಟೆ ಬರೋ ವ್ಯಕ್ತಿ ಹತ್ತು ಹನ್ನೊಂದು ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ ಇಪ್ಪತ್ತು ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ ಹತ್ತು ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀವು ನೋಡ್ರಿ, ದೀಪಾವಳಿ ಪಾಡ್ಯ ಮನೆ ಎಷ್ಟು ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳ ಸಿ ಸಿ ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ.
ಇದರ ಉದ್ದೇಶ ಇಷ್ಟೇ, ನಮ್ಮ ಅಲ್ಲಿರ್ತಕ್ಕಂಥ ಎಲ್ಲ ಯುವಕರು ಏನಿದಾರ ಪೊಲೀಸರ ಜೊತೆ ಒಂದು ಸೌಹಾರ್ದಯುತವಾಗಿ ಇರಲಿ. ನಾವು ಅವರು ನಮ್ಗೆ ಅವ್ರು ಬರೋದ್ರಿಂದ ಮತ್ತು ನಮ್ಮ ಜನ ಇಲ್ಲಿ ಇರೋದ್ರಿಂದ ಒಂದು ಅನ್ಯೋನ್ಯತೆ ಭಾವನೆ ಬೆಳೀಲಿ, ಏನಿದ್ರು ತ ಮುಕ್ತವಾಗಿ ಹೇಳ್ಕೊಳ್ಳಿ ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮನ ರೂಪಿಸಿದ್ದಾರೆ. ಅಂದರೆ ನಾವು ಕೆಲವೊಂದು ಮುಖಂಡರಷ್ಟೇ ಅಲ್ಲಿ ಬಂದು ಏನಾದರೂ ಹೇಳ್ಬೋದು. ಇಲ್ಲಿರ್ತಕ್ಕಂಥ ವಿಷಯಗಳನ್ನು, ಇನ್ನೂ ಸು ನಡೀತಕ್ಕಂಥ ವಿಷಯಗಳನ್ನು ಇಲ್ಲಿ ಯುವಕರು ಅದನ್ನು ಅನುಭವಿಸಿರ್ತಾರೆ. ಅಂಥವೆಲ್ಲನೂ ಸಾಹೇಬ್ರ ಮುಂದೆ ನಜರಿಗೆ ತಂದ್ರೆ ಈ ಏರಿಯಾದಲ್ಲಿ ಏನಾಗ್ತಿರ್ತಾವೋ ಅಂಥ ಅಹಿತ ಘಟನೆಯನ್ನು ತಡಿಲಿಕ್ಕೆ ಒಂದು ಸಾಧ್ಯ ಆಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು.
ಇದೇ ಸಮಯದಲ್ಲಿ ಮಾಂತೇಶ ಸಾಸಬಾಳ, ಅರವಿಂದ ಸಾಲೋಡಗಿ, ಬಸಗುಂಡಪ್ಪ ಹಾದಿಮನಿ, ಪರಶುರಾಮ್ ದಿಂಡವಾರ್, ಅಶೋಕ ಚಲವಾದಿ, ಕೃಷ್ಣಪ್ಪ ದೇವರಮನಿ ಮತ್ತು ಸಮಾಜದ ಎಲ್ಲಾ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.